ಹಾಯ್ ಫ್ರೆಂಡ್ಸ್, ನೋಡಿ ನಾನು ಈ ರೀತಿ ಸರಗಳಿಗೆ ಹಾಕೋ ಥರ ಥ್ರೆಡ್ ಬರುತ್ತಲ್ಲ, ಈ ರೀತಿ ಥ್ರೆಡ್ಗಳನ್ನ ತರಿಸ್ಕೊಂಡಿದ್ದೀನಿ. ಈಗ ಕೆಲವೊಂದು ಸರಗಳಿಗೆ ಥ್ರೆಡ್ಗಳು ನಾವು ಮಿಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಅಂದರೆ ಹಾಳಾಗಿಬಿಟ್ಟಿರುತ್ತೆ ಎಷ್ಟೋ ಥ್ರೆಡ್ಗಳು. ಸೊ ಅಂಥ ಒಂದು ಸೆಟ್ಗಳಿಗೆ ನನ್ನ ಹತ್ರನೂ ತುಂಬ ಸರಗಳದ್ದು ಥ್ರೆಡ್ ಹಾಳಾಗಿದೆ. ಒಂದೋ ಎರಡೋ ಥ್ರೆಡ್ ಇಟ್ಕೊಂಡು ಎಲ್ಲದಕ್ಕೂ ಮ್ಯಾಚ್ ಮಾಡಿಕೊಂಡು ಹಾಕ್ತಾಯಿದ್ದೆ. ಸೊ ಹಾಗಾಗಿ ನಾನು ಈ ಒಂದು ಪ್ರಾಡಕ್ಟ್ ತರಿಸ್ಕೊಂಡಿದ್ದೀನಿ. ಯಾಕಂದರೆ ಅದ್ರದ್ದು ಅದಕ್ಕೆ ಇದ್ದಷ್ಟು ನಮಗೆ ಕೆಲಸ ಕಡಿಮೆ ಆಗುತ್ತೆ. ಸೊ ಈ ಥರ ಏನಾದ್ರು ಥ್ರೆಡ್ಗಳು ಹಾಳಾಗಿದ್ದರೆ ನೀವು ಮೀಶೋದಲ್ಲಿ ತುಂಬ ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿಲಿರೋ ಥ್ರೆಡ್ಸ್ನ ತರಿಸ್ಕೋಬೋದು. ಹಾಗೆ ಇದ್ರ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ಬಂದು ನೋಡಿ, ಇವಾಗ ನಾನು ತೋರಿಸ್ದೆ ಹೇಗೆ ಬೇಕು ಹಾಗೆ ನಾವು ಸರಗಳು ಇಟ್ಬಿಟ್ಟಿರ್ತೀವಿ. ಹಾಗೆ ಒಂದು ಓಲೆ ಸಿಕ್ಕರೆ ಜುಮ್ಕ ಸಿಗಲ್ಲ, ಆ ರೀತಿ ಆಗೋಗಿರುತ್ತೆ. ಸೊ ಅದಕ್ಕೂ ಕೂಡ ಮೀಶೋದಲ್ಲಿ ಒಂದು ಪರಿಹಾರ ಇದೆ. ಹೇಗೆ ಅಂದರೆ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಜ್ಯುವೆಲರೀಸ್ದು ಬ್ಯಾಗ್ ಆಗಿರುತ್ತೆ. ಹಾಗೆ ಅದು ಈ ರೀತಿ ಒಂದು ಬ್ಯಾಗಲ್ಲಿ ಅದನ್ನು ಪ್ಯಾಕಿಂಗ್ ಆಗಿರುತ್ತೆ. ನಾವು ಇದನ್ನು ಈ ಜ್ಯುವೆಲರೀಸ್ ಎಲ್ಲ ಇದರೊಳಗೆ ಒಂದೊಂದೇ ಸೆಟ್ಗಳನ್ನ ಇಟ್ಕೊಂಡು ಇಟ್ಕೊಂಡ್ರೆ, ಈಗ ನೋಡಿ ನಂದು ಈ ಒಂದು ಸರದು ಥ್ರೆಡ್ಡು, ಅಂದರೆ ಇದ್ರ ಥ್ರೆಡ್ ಇದೆ, ಬಟ್ ಬೇರೆ ಸರಗಳಿಗೆ ಎತ್ಕೊಂಡು ಎತ್ಕೊಂಡು ಎಷ್ಟೊಂದು ಥ್ರೆಡ್ಗಳಿಲ್ಲ. ಹಾಗಾಗಿ ನಾನು ಇದಕ್ಕೆ ಥ್ರೆಡ್ನ ಹಾಕ್ಕೊಂಡು ಈ ಒಂದು ಬಾಕ್ಸಲ್ಲಿ ಇಟ್ಕೊಂಡು ಎತ್ತಿಟ್ಕೊಂಡ್ರೆ ನನಗೆ ಯಾವಾಗಲೂ ಟಕ್ಕಂತ ಸಿಗುತ್ತೆ. ಹಾಗೆ ಒಂದು ಆರ್ಗನೈಸ್ ಆಗಿ ನಾವು ಇಟ್ಕೋಬೋದು. ಸೊ ಹಾಗಾಗಿ ನನಗೆ ಈ ಒಂದಷ್ಟು ಪ್ರಾಡಕ್ಟ್ಗಳು ನಮ್ಮ ಒಂದು ಆರ್ಗನೈಸ್ಗೋಸ್ಕರ ಅಂತ ಹೇಳಿ ತುಂಬ ವರ್ತ್ ಅನ್ನಿಸ್ತು. ಸೊ ಹಾಗಾಗಿನೇ ನಾನು ಈ ಪ್ರಾಡಕ್ಟ್ನ ತರಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಥ್ರೆಡ್ ಕ್ವಾಲಿಟಿ ಆಗಿರ್ಬೋದು ಎಲ್ಲನೂ ತುಂಬ ಚೆನ್ನಾಗಿದೆ. ಮಸ್ಟ್ ಬೈ ಅಂತಲೇ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಂದು ನಾನು ತೊಗೊಂಡಿದ್ದಿದ್ದು ಹೊರಗಡೆ ಸೆಟ್ಟು. ಅಂದರೆ ನಾನು ಇದಕ್ಕೂ ಮೊದಲು ಜ್ಯುವೆಲರೀಸ್ ಬಿಸ್ನೆಸ್ ಮಾಡ್ತಾಯಿದ್ನಲ್ಲ, ಸೊ ಅವಾಗ ತೊಗೊಂಡಿದ್ದು. ಇದು ಒಂದು ಪ್ರೀಮಿಯಂ ಕ್ವಾಲಿಟಿದು ನೆಕ್ಲೆಸ್ಸು, ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಸೊ ಹಾಗಾಗಿ ಆದರೆ ಅದು ಹೇ ಇದು ಥ್ರೆಡ್ ಇಲ್ಲ ಅಂತ ಹೇಳಿ ಎಷ್ಟೋ ಸರಿ ನಾನು ಮತ್ತೆ ಥ್ರೆಡ್ ಹಾಕೋಬೇಕು ಅಂತಲೇ ಇದನ್ನು ಯೂಸ್ ಮಾಡಿರಲಿಲ್ಲ. ನೋಡಿ ಈ ರೀತಿ ನಾವು ಇದನ್ನು ಇದರೊಳಗೆ ಹಾಕಿ ಸೇಫಾಗಿ ಎತ್ತಿಟ್ಕೋಬೋದು. ಟಕ್ಕಂತ ನಮ್ಗೆ ಯಾವ ಡಿಸೈನ್ ಬೇಕು ಅಂತ ಹೇಳಿ ಸಿಗುತ್ತೆ. ಈ ಥರ ಬ್ಯಾಗ್ ಥರ ಇದ್ದರೆ ಚಿಕ್ಕ ಬ್ಯಾಗಲ್ಲಿ ನಮಗೆ ನೋಡಿ ಈ ರೀತಿ ಬ್ಯಾಗ್ ಮಾಡಿಕೊಂಡು ಇದನ್ನು ಇದರೊಳಗೆ ಈ ರೀತಿ ಅದಕ್ಕೆ ಅಂತಲೇ ಒಂದೊಂದಕ್ಕೂ ಒಂದು ಕಂಪಾರ್ಟ್ಮೆಂಟ್ ಥರ ಕೊಟ್ಟಿರ್ತಾರೆ. ನಾವು ಈ ಥರ ಇಟ್ಕೊಬಿಟ್ರೆ ಆಗುತ್ತೆ. ಈ ರೀತಿ ಒಂದು ಪ್ಯಾಕ್ ಮಾಡಿ ಹಾಕಿದ್ರೆ ನೋಡಿ ನಾವು ಆಲ್ಮೋಸ್ಟ್ ಇಷ್ಟು ಜ್ಯುವೆಲರೀಸ್ನ ಇಟ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಒಂದೇ ಜ್ಯುವೆಲರೀಸಲ್ಲಿ ನಾವು ಒಂದೆರಡು ಮೂರು ಇಯರಿಂಗ್ಸ್ ಕೂಡ ಹಾಕಿ ನೀಟಾಗಿ ಇಟ್ಕೊಂಡ್ರೆ ಅಲ್ಲಿ ಇಲ್ಲಿ ಇಟ್ಟಿರೋದು ಇದೊಂದು ಬಾಕ್ಸಲ್ಲಿ ನೀಟಾಗಿ ಸೆಕ್ಯೂರ್ ಆಗಿರುತ್ತೆ ಅಂತ ಹೇಳ್ಬೋದು. ಈಗೆಲ್ಲ ಮೈಸೂರು ಸಿಲ್ಕ್ ಏನಿರುತ್ತೆ ಅದೇ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇರೋದು.
ನೋಡಿ, ಈ ಒಂದು ಬ್ಲೌಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನಾನು ನಿಮಗೆ ಕೈಯಲ್ಲಿ ತೋರಿಸೋದಕ್ಕಿಂತ ಈ ರೀತಿ ಇಟ್ಟು ತೋರಿಸಿದ್ರೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ತೋರಿಸ್ತಾ ಇದ್ದೀನಿ. ನಿಜ ನೀವು ಇದನ್ನು ಹೊರಗಡೆ ಮಾಡಿಸಿದ್ರೆ ಮಿನಿಮಮ್ ಮೂರು ಸಾವಿರ ರೂಪಾಯಿ ಹೇಳ್ತಾರೆ. ಸೊ ಆ ಒಂದು ಡಿಸೈನ್ ಇದು ಸೇಮ್ ಇದು ಏನಿದೆ ಕ್ವಾಲಿಟಿ ಇದು ಕ್ಲಾತು, ನಾನು ಲಾಸ್ಟ್ ಟೈಮು ಹೊರಗಡೆ ತರಿಸಿ ನಾನು ಎಂಬ್ರಾಯ್ಡ್ರಿ ಹಾಕ್ಸಿದ್ನಲ್ಲ ಅದೇ ಕ್ಲಾತ್ ಕ್ವಾಲಿಟಿ ಇರುತ್ತೆ. ಸೊ ನೋಡಿ ಈ ರೀತಿ ಇದೆ. ಇಲ್ಲಿ ಗ್ರೀನ್ ಕಲರ್ದು ಥ್ರೆಡ್ ವರ್ಕ್ ಮಾಡಿದ್ದಾರೆ. ಹಾಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಲರ್ ಸೆಲ್ಫ್ ಮೈಸೂರು ಸಿಲ್ಕ್ ಸ್ಯಾರಿಗೆ ಇದು ಮ್ಯಾಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, back colour D back side ಕೂಡ ಡಿಸೈನ್ ಇಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಹಾಗೆ ಇದು ಬಂದು ನಮಗೆ ಟ್ಯಾಸಲ್ಸ್ಗೆ ಕೊಟ್ಟಿರ್ತಾರೆ, ಅಂದರೆ ನಮಗೆ ಕಟ್ಟೋದಕ್ಕೆ ಬೇಕಾಗಿರುತ್ತಲ್ಲ ಸೊ ಥ್ರೆಡ್ಡು, ಅದಕ್ಕೋಸ್ಕರ ಈ ಒಂದು ಟ್ಯಾಸಲ್ಸ್ ರೆಡಿ ಇರುತ್ತೆ. ಇದು ಕೂಡ ರೆಡಿ ಇದೆ. ಫ್ರಂಟ್ ಕೂಡ ಸೇಮ್ ಇದೇ ರೀತಿ ವರ್ಕಲ್ಲಿ ಕೊಟ್ಟಿರ್ತಾರೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫ್ರಂಟಲ್ಲಿ ಕೂಡ ವರ್ಕ್ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಇದನ್ನು ಎಂಥ ನೀವು ಪ್ಯೂರ್ ಮೈಸೂರು ಸಿಲ್ಕಿಗೂ ಕೂಡ ಈ ರೀತಿ ಒಂದು ಆಫ್ ವೈಟ್ ಬ್ಲೌಸ್ ಮಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು. ನಾನು ಮೊದಲೇ ಗೊತ್ತಿದ್ರೆ ಖಂಡಿತ ಈ ಡಿಸೈನ ಮಿಸ್ ಮಾಡ್ಕೋತಾ ಇರಲಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಲಿ, ಥ್ರೆಡ್ ವರ್ಕ್ ಆಗಲಿ, ಬೀಡ್ಸ್ ವರ್ಕ್ ಆಗಲಿ, ಬೀಡ್ಸ್ ಕ್ವಾಲಿಟಿ ಆಗಲಿ ತುಂಬ ಚೆನ್ನಾಗಿದೆ. ಮಸ್ಟ್ ಬೈ ಅಂತ ಹೇಳ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ನಿಮಗೆ ಇದನ್ನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಹಾಗೆ ಇದು ಒಂದು ಸ್ಮೂತಿ ಮತ್ತು ಈ ಥರ ಪ್ರೋ ಪ್ರೋಟೀನ್ ಶೇಕ್ಸ್ ಎಲ್ಲ ಕುಡಿಯೋಕ್ಕೋಸ್ಕರ ತರಿಸ್ಕೊಂಡಿದ್ದೆ. ಚೆನ್ನಾಗಿದೆ ಇದು, ಗ್ಲಾಸ್ ಸೆಟ್ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದು ನಾನು ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ನೋಡಿದೆ, ತುಂಬ ಅಂದರೆ ತುಂಬ ಪ್ರೈಸ್ ಇದೆ ಇದು. ನನಗೆ ಮೀಶೋದಲ್ಲಿ ತುಂಬ ಕಡಿಮೆಗೆ ಸಿಕ್ತು ಇದು. ಸಿಪ್ಪರ್ ಇರುತ್ತೆ. ನಾವು ಸ್ಮೂತಿ ಬೆಳಗ್ಗೆ ರೆಗ್ಯುಲರಾಗಿ ಡಯಟ್ ಮಾಡೋರು ಸ್ಮೂತಿ ಕುಡಿತಾ ಇರ್ತಾರೆ, ಹಾಗೆ ಪ್ರೋಟೀನ್ ಕುಡಿತಿರ್ತಾರೆ, ಜ್ಯೂಸ್ ಕುಡಿಯೋದಕ್ಕಾಗಲಿ ತುಂಬ ಚೆನ್ನಾಗಿದೆ ಇದು. ಹಾಗಾಗಿ ನಾನು ಇದೊಂದು ಪ್ರಾಡಕ್ಟ್ ತರಿಸ್ಕೊಂಡಿದ್ದೀನಿ. ಇದ್ರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಮೇಯ್ನ್ ಇನ್ನೊಂದು ಐಟಮ್ ತೋರಿಸ್ತೀನಿ ನೋಡಿ. ಇದು ಬಂದು ಒಂದು ಸ್ಟಿಕ್ಕರ್ಸ್ ಬರುತ್ತಲ್ಲ, ಈಗ ಮೆಹಂದಿ ಹಾಕೊಳ್ಳೋಕ್ಕೆ ಸ್ಟಿಕ್ಕರ್ ಡಿಸೈನು. ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಏನು ಡಿಸೈನ್ ಇರುತ್ತೆ ಅದೇ ಅಚ್ಚು ಥರ ನಮ್ಮ ಕೈಗೆ ನಾವು ಹಾಕೋಬೋದು. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಹೊರಗಡೆ ಎಲ್ಲ ಅಷ್ಟೊಂದು ಕೊಟ್ಬಿಟ್ಟು ನಾವು ಮೆಹಂದಿ ಹಾಕ್ಸೋದ್ಕಿಂತ ಈ ಥರ ಸ್ಟಿಕ್ಕರ್ಸ್ನ ತುಂಬ ಕಡಿಮೆ ಬೆಲೆಗೆ ತರಿಸ್ಕೊಂಡ್ರೆ ನಾವು ಈಸಿಯಾಗಿ ಮನೇಲಿ ನಾವೇ ಸೆಲ್ಫಾಗಿ ಹಾಕೋಬೋದು. ಅದು ಕೂಡ within ten to fifteen minutes ಒಳಗಡೆ ಇಷ್ಟು ಡಿಸೈನು ನಮ್ಮ ಕೈಗೆ ಹಾಕೋಬೋದು. ಒಂದು ತ್ರೀ ಫೋರ್ ಅವರ್ಸ್ ಬಿಟ್ಟು ನಾವು ಸ್ಟಿಕ್ಕರ್ ಸಮೇತ ಅದನ್ನು ರಿಮೂವ್ ಮಾಡಿಕೊಂಡ್ರೆ ತುಂಬ ಸಕ್ಕತ್ತಾಗಿ ಡಿಸೈನ್ ಇರುತ್ತೆ. ನೋಡಿ, ನಾನು ಇದನ್ನು ನನ್ನ ಕೈಗೆ ಹಾಕ್ಕೊಂಡು ನಾವು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಡಿಸೈನ್ ಸಿಗುತ್ತೆ ನಮಗೆ. ಬ್ರೈಡಲ್ಸ್ಗೆ ಬೇಕಾಗಿರೋ ಥರ ಹ್ಯಾಂಡ್ ಕೈ ತುಂಬ, ಎರಡು ಕೈ ತುಂಬ ಬೇಕಾಗಿರೋ ಡಿಸೈನ್ಸ್ ಕೂಡ ಸಿಗುತ್ತೆ. ಹಾಗೆ ಸಿಂಪಲಾಗಿ ಹಾಕ್ಕೊಳ್ತೀವಿ ಅಂದ್ರೂ ಈ ರೀತಿ ಡಿಸೈನ್ಸ್ಗಳು ಸಿಗುತ್ತೆ. ನಾನು ಹಾಗೆ ನಿಮಗೆ ಒಂದು ರೆಫರೆನ್ಸ್ಗೋಸ್ಕರ ಈ ಒಂದು ಡಿಸೈನ್ನ ತರಿಸಿ ತೋರಿಸ್ತಾ ಇರೋದು. ನೋಡ್ತಾ ಇದ್ದೀರಲ್ಲ, ಈ ಡಿಸೈನ್ನ ನಾವು ಇನ್ನೊಬ್ಬರ ಹೆಲ್ಪಿಂದ ಸ್ಟಿಕ್ಕರ್ ಅಂಟಿಸ್ಕೊಬಿಟ್ರೆ ನಾವೇ ಮೆಹಂದಿ ಹಾಕ್ಬಿಡ್ಬೋದು. ಬಟ್ ನಾನು ಒಬ್ಬಳೇ ಮಾಡ್ಕೋತಾ ಇದ್ದೆ. ಅಂದರೆ ಎರಡು ಕೈಯಿಂದ ನೀಟಾಗಿ ಸ್ಟಿಕ್ಕರ್ ಅಂಟಿಸ್ಕೊಂಡ್ರೆ ನೀಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಈ ರೀತಿ ಒಂದು ಸ್ಟಿಕ್ಕರ್ನ ಅಂಟಿಸ್ಕೊಂಡಿದ್ದೆ. ಅಂದರೆ ಇದು ಎರಡು ಪೀಸ್ ಬಂದಿದೆ ನನಗೆ. ಟೂ ಟೈಮ್ಸ್ ಈ ರೀತಿ ನಾನು ಮೆಹಂದಿ ಹಾಕ್ಕೋಬೋದು. ಇದು ಬಂದು ಜಸ್ಟ್ ಏಯ್ಟಿ ತ್ರೀ ರುಪೀಸ್ಗೆ ನನಗೆ ಈ ಫುಲ್ ಪ್ಯಾಕಪ್ ಸಿಕ್ಕಿದ್ದು. ಆಫ್ಟರ್ ಡಿಸೈನ್ ಬಂದು ಈ ಒಂದು ಫಿನಿಶಿಂಗಲ್ಲಿ ಬಂದಿರುತ್ತೆ. ನಾನು ಜಸ್ಟ್ ಒಂದು ಟೂ ಅವರ್ಸ್ ಇಟ್ಕೊಂಡಿದ್ದೆ ಅಷ್ಟೇ. ಅದರಲ್ಲೇ ಎಷ್ಟು ಚೆನ್ನಾಗಿ ಡಿಸೈನ್ ಎಲ್ಲ ಕೂತಿದೆ. ಇದು ಯಾಕೆ ಪ್ರಾಬ್ಲಮ್ ಆಯಿತು ಅಂದರೆ, ನಾನು ಮೋಸ್ಟ್ಲಿ ಅದು ಫಸ್ಟ್ ಸ್ಟಿಕ್ಕರ್ನ ಓಪನ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಪ್ರಾಬ್ಲಮ್ ಆಯಿತು. ನಾವು ಆ ಸ್ಟಿಕ್ಕರ್ನ ಅಂಟಿಸ್ಕೊಂಡು ಅದು ಡ್ರೈ ಆದಮೇಲೆ ವಾಶ್ ಮಾಡಬೇಕಾದ್ರೇ ಅದನ್ನು ತಕ್ಕೋತಾ ಬಂದರೆ ಇಷ್ಟು ಚೆನ್ನಾಗಿರೋವಂಥ ಕಡಿಮೆ ಪ್ರೈಸಿಗೆ ನೀವು ಯಾರ ಹತ್ರನೂ ಮೆಹಂದಿ ಹಾಕು ಅಂತ ಕೇಳೋ ಅವಶ್ಯಕತೆನೇ ಇರಲ್ಲ. ನಿಮಗೆ ಒಂದು ಹಂಡ್ರೆಡ್ ರುಪೀಸಲ್ಲಿ ಎರಡು ಕೈ ತುಂಬಾ ಹಾಕೊಳ್ಳೋಷ್ಟು ಚೆನ್ನಾಗಿರೋ ಡಿಸೈನ್ಸ್ ಮೀಶೋದಲ್ಲಿ ಸಿಗುತ್ತೆ ಸ್ಟಿಕ್ಕರ್ಸು. ಖಂಡಿತ ಬೈ ಮಾಡಿ. Thank you.